ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಅಕ್ರಮ ಪ್ರಕರಣದಲ್ಲಿ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದನ್ನ ಪ್ರಶ್ನಿಸಿ ಸಿದ್ದರಾಮಯ್ಯನವರು ಏನು ಕೋರ್ಟಿಗೆ ಹೋಗಿದ್ರು, ಇವತ್ತು ವಾದ ವಿವಾದ ಮುಂದುವರಿತು, ವಿಚಾರಣೆ ನಡೀತು. ಎಲ್ರಿಗೂ ಕುತೂಹಲ ಇತ್ತು, ಏನಾಗುತ್ತೆ ಏನಾಗುತ್ತೆ ಏನಾಗುತ್ತೆ, ಏನು ಬರಬಹುದು ತೀರ್ಪು. ಪ್ರತಿಯೊಬ್ರು ಕೂಡ ಒಂದ್ ರೀತಿ ಚಾತಕ ಪಕ್ಷಿಯ ಹಾಗೆ ಕಾಯ್ತಾ ಇದ್ರು. ಸೊ ಕಡೆಗೂ ಇವತ್ತು ಗೌರವಾನ್ವಿತ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ವಾದ ವಿವಾದವನ್ನು ಆಲಿಸಿದ ನಂತರ ವಿಚಾರಣೆಯನ್ನ ಮುಂದೂಡಿದ್ದಾರೆ. ಅಲ್ಲಿಗೆ ಇವತ್ತೇ ತೀರ್ಪು ಬರೋದಿಲ್ಲ, ಇದಿನ್ನೂ ಕೂಡ ಪಿಕ್ಚರ್ ಅಭಿ ಬಾಕಿ ಹೈ, ಇನ್ನೂ ಮುಂದುವರಿಯುತ್ತೆ, ಇನ್ನೂ ವಾದ ವಿವಾದ ಆಲಿಸುವಂಥದ್ದಿದೆ, ಇನ್ನಷ್ಟು ಸಾಕ್ಷ್ಯಗಳನ್ನ ಪರಿಶೀಲನೆ ಮಾಡುವಂಥದ್ದಿದೆ, ಇನ್ನಷ್ಟು ದಾಖಲೆಗಳನ್ನ ಪರಿಶೀಲನೆ ಮಾಡುವಂಥದ್ದಿದೆ. ಅದೇ ಕಾರಣಕ್ಕಾಗಿ ಈಗ ನ್ಯಾಯಮೂರ್ತಿಗಳು ವಿಚಾರಣೆಯನ್ನ ಮುಂದೂಡಿದ್ದಾರೆ. ಈ ಮೂಲಕ ಏನೆಲ್ಲ ಕಾಯ್ತಾ ಇದ್ರಲ್ಲ, ಏನಾಗ್ಬಿಡುತ್ತೆ ಸಿದ್ದರಾಮಯ್ಯನವ್ರ ಭವಿಷ್ಯ, ಸಿದ್ದರಾಮಯ್ಯನವ್ರ ಭವಿಷ್ಯ ಏನಾಗುತ್ತೆ ಕೇಳ್ತಾ ಇದ್ರಲ್ಲ, ಸದ್ಯಕ್ಕಂತೂ ಏನೂ ಆಗಲ್ಲ. ಸೊ ವಿಚಾರಣೆ ಮುಂದುವರಿಯೋದ್ರಿಂದ ಸದ್ಯಕ್ಕೆ ಸಿದ್ದರಾಮಯ್ಯನವರು ಒಂದು ಸಣ್ಣ ರಿಲೀಫ್ನ ಅನುಭವಿಸ್ತಾರೆ, ಒಂದು ಸಣ್ಣ ನಿರಾಳತೆಯನ್ನ ಅನುಭವಿಸ್ತಾರೆ. ಅಲ್ಲಿವರೆಗೂ ಪ್ರಾಸಿಕ್ಯೂಷನ್ ಆಗಲ್ಲ. ತೀರ್ಪು ಹೊರಗೆ ಬರ್ಬೇಕಲ್ಲ ಏನೇ ಇದ್ರು ಕೂಡ. ಸೊ ಅದೇ ಕಾರಣಕ್ಕಾಗಿ ಅವರು ಕೆಳಹಂತದ ನ್ಯಾಯಾಲಯಗಳು ಯಾವುದೇ ತೀರ್ಮಾನವನ್ನು ಕೈಗೊಳ್ಳಬಾರದು ಅಂತ ಲಾಸ್ಟ್ ಟೈಮ್ ಹೇಳಿದ್ದು ಅದೇ ಕಾರಣಕ್ಕಾಗಿ ಹೇಳಿದ್ದಾಗಿತ್ತು. ಈಗ ತೀರ್ಪು ಏನ್ ಬರುತ್ತೆ, ಈಗ ವಿಚಾರಣೆ ಮುಂದುವರಿಯುತ್ತೆ, ಮುಂದಿನ ಹಂತದಲ್ಲಿ ಯಾವ ರೀತಿ ವಿಚಾರಣೆ ನಡೆಯುತ್ತೆ, ಯಾವ ರೀತಿ ವಾದ ವಿವಾದಗಳು ನಡೆಯುತ್ತೆ, ಯಾವ ರೀತಿ ಸಾಕ್ಷ್ಯಗಳ ಸಲ್ಲಿಕೆ ಆಗುತ್ತೆ, ಅದೆಲ್ಲವನ್ನ ಆಧರಿಸಿ ಯಾವ ರೀತಿ ತೀರ್ಪು ಬರುತ್ತೆ. ಸೊ ಅದರ ಮೇಲೆ ಸಿದ್ದರಾಮಯ್ಯನವರ ಭವಿಷ್ಯ ಏನು ಅಂತ ಹೇಳ್ಬೋದು. ಮತ್ತೊಂದು ಹೇಳಿರ್ತೀನಿ, ಈ ವಿಚಾರಣೆ ಎಲ್ಲ ನಡೆದು ವಿಚಾರಣೆ ಮುಗಿದ ಮೇಲೆ ಅದೇನೇ ತೀರ್ಪು ಬರಲಿ, ಸಿದ್ದರಾಮಯ್ಯವ್ರಿಗೆ ವ್ಯತಿರಿಕ್ತವಾಗಿ ಬರಲಿ, ಪರವಾಗಿ ಬರಲಿ, ಸಿದ್ದರಾಮಯ್ಯವ್ರಿಗೆ ವ್ಯತಿರಿಕ್ತವಾಗಿ ಬಂದ್ರೆ ಸಿದ್ದರಾಮಯ್ಯವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ಇಲ್ಲ ಸಿದ್ದರಾಮಯ್ಯವ್ರ ಪರವಾಗಿ ಬಂದ್ರೆ ರಾಜ್ಯಪಾಲರ ಕಚೇರಿ ಪರವಾಗಿ ಏನ್ ಬಂದಿದಾರಲ್ಲ ಸಾಲಿಸಿಟರ್ ಜನರಲ್, ಅವರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ. ಸೊ ಸುಪ್ರೀಂ ಕೋರ್ಟ್ನಲ್ಲಿ ಈ ಸಂಘರ್ಷ ಮತ್ತೆ ಮುಂದುವರಿಯುತ್ತೆ. ಸರ್ವೋಚ್ಚ ನ್ಯಾಯಾಲಯದ ಅಂಗಳದಲ್ಲಿ ಕಾನೂನಿನ ಸಂಘರ್ಷ ಮುಂದುವರಿಯುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಈಗ ಸದ್ಯಕ್ಕೆ ಹೈಕೋರ್ಟಲ್ಲೇ ನಮ್ಮ ಕುತೂಹಲ ಇನ್ನೂ ಮುಂದುವರಿಯುತ್ತೆ, ಏನಾಗ್ಬೋದು ಏನಾಗ್ಬೋದು ಪ್ರಶ್ನೆ ಇನ್ನೂ ಕೂಡ ಉಳಿದಿದೆ. ಸಿದ್ದರಾಮಯ್ಯನವರಿಗೆ ಅಲ್ಲಿಯವರೆಗೂ ಕಾದು ನೋಡುವ ತಂತ್ರವನ್ನು ಅನುಸರಿಸಲೇಬೇಕಾದಂತ ಅನಿವಾರ್ಯತೆ ಬಂದಿದೆ. ರಾಜಕೀಯ ಸಂಘರ್ಷ ಮುಂದುವರಿಯುತ್ತೆ. ರಾಜ್ಯಪಾಲರ ವಿರುದ್ಧ ಏನು ವಾಗ್ದಾಳಿ ಮಾಡ್ತಾ ಇದ್ದಾರೆ ಅದನ್ನು ಮುಂದುವರಿಸ್ತಾರೆ, ಕೇಂದ್ರ ಸರ್ಕಾರದ ವಿರುದ್ಧ ಏನು ವಾಗ್ದಾಳಿ ಮಾಡ್ತಾ ಇದ್ದಾರೆ ಅದನ್ನು ಮುಂದುವರಿಸ್ತಾರೆ, ರಾಜಕೀಯ ಹೋರಾಟ ಮುಂದುವರಿಯುತ್ತೆ. ಈ ರೀತಿಯಾಗಿ ಈ ಪ್ರಕರಣ ಇನ್ನು ಮುಂದೆ ಸಾಗುವುದು ಸ್ಪಷ್ಟವಾಗಿದೆ. ಏನ್ ನೀವೆಲ್ಲ ಕಾದಿದ್ರಲ್ಲ ಏನಾಗುತ್ತೆ ಏನಾಗುತ್ತೆ ಅಂತೇಳಿ ನಿರೀಕ್ಷೆ ಮಾಡಿದ್ರ ವಿಚಾರಣೆ ಇನ್ನೂ ಕೂಡ ಮುಂದುವರ್ಬೋದು ಅಂತ ನೀವು ನಿರೀಕ್ಷೆ ಮಾಡಿದ್ರ? ಮತ್ತೆ ಈಗ ತೀರ್ಪು ನಾಳೆ ವಿಚಾರಣೆ ನಡೆದು ವಿಚಾರಣೆ ನಡಿಬೇಕು, ಇನ್ನು ತೀರ್ಪು ಬರಬೇಕು. ಕೆಲವರೆಲ್ಲ ಹೇಳ್ತಿದ್ದಾರೆ ಸಿದ್ದರಾಮಯ್ಯನವರು ಮೊದಲು ರಾಜೀನಾಮೆ ಕೊಟ್ಬಿಡ್ಲಿ ಅಂತ. ನೀವು ಹಾಗೆ ಭಾವಿಸ್ತೀರಾ? ಯಾವುದಾದ್ರೂ ಒಂದು ಮುಖಭಂಗವನ್ನ ಎದುರಿಸುವ ಮೊದಲೇ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಬಿಡ್ಲಿ ಅಂತ ನೀವು ಭಾವಿಸ್ತೀರಾ? ಅಥವಾ ಇಲ್ಲ ಈ ಕಾನೂನಿನ ಸಂಘರ್ಷ ಮುಂದುವರಿಲಿ, ತೀರ್ಪು ಬರಲಿ, ಆಮೇಲೆ ನೋಡ್ಕೊಳ್ಳೋಣ ಅದೇನು ಅಂತ ಅನ್ನೋದು ನಿಮ್ಮ ಅಭಿಪ್ರಾಯವ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.